ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ನಾವು ಕಲಿತಾ ಹೋಗ್ತಾ ಇರುವ ಒಂದು ಇಂಪಾರ್ಟೆಂಟ್ ಟಾಪಿಕ್ ಏನಪ್ಪಾ ಅಂದ್ರೆ ಡೆಲಿವರಿ ಪರ್ಸೆಂಟೇಜ್. ಸರ್, ಇದೇನೊಂದು ಹೊಸ ಟಾಪಿಕ್ ತಗೊಂಬಂದಿದ್ರಿ, ಇಲ್ಲಿ ಎಲ್ಲಿ ಚೆಕ್ ಮಾಡೋದು, ಇದನ್ನ ನೋಡಿದ್ರೆ ಏನಾದ್ರು ಟ್ರೇಡ್ ಮಾಡ್ಬೋದಾ? Yes sir. So ಇಷ್ಟು ಜನ ನೀವು ಕೇಳ್ತಿದ್ರಿ ಸರ್, ಸ್ವಿಂಗ್ ಟ್ರೇಡಿಂಗ್ ಯಾವ್ದು ಸ್ಟ್ರಾಟಜಿ ಇದ್ರೆ ಹೇಳ್ಕೊಳ್ಳಿ, ಇದೆಯಾ, ಅಥವಾ ಈಗ ಸ್ಮಾರ್ಟ್ ಮನಿ ಯಾವ ರೀತಿ ಎಂಟ್ರಿ ಆಗತ್ತೆ, ಈ ಎಲ್ಲ ಡೇಟಾಗಳು ನಿಮ್ಗೆ ಇಲ್ಲೇ ಸಿಗುತ್ತೆ ಸರ್. ಸೊ ಇಂಪಾರ್ಟೆಂಟ್ ಇದೆ, ಇದನ್ನ ನಾನು ದೊಡ್ಡ ಜನರ ಟ್ರೇಡ್ ಸೆಟಪ್ ಅಂತ ಹಾಕೊಂಡಿದ್ದೀನಿ. ಸೊ ನಾನು ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಯಾವುದೇ ಪಾಯಿಂಟ್ ಆಫ್ ವ್ಯೂನು ಸ್ಕಿಪ್ ಮಾಡದೆ ನೀಟಾಗಿ ನೋಡಿಕೊಂಡ್ರೆ ನೀವು ಒಂದು ಬೆಸ್ಟ್ ಸೆಟಪ್ನ ಕ್ರಿಯೇಟ್ ಮಾಡ್ಕೋತೀರಿ. ಇದನ್ನ ನಾನು ಸೀರೀಸ್ ಪಾರ್ಟ್ ಒನ್ ಅಂತ ಶುರು ಮಾಡ್ತಾ ಇದ್ದೀನಿ. ಸೊ ಸ್ವಿಂಗ್ ಟ್ರೇಡಿಂಗ್ ಒಳಗಡೆ ಇದ್ರೊಳಗಡೆ ಆಟೋಮೆಟಿಕ್ ಎಕ್ಸೆಲ್ ಶೀಟ್ ಕೂಡ ನೀವು ಡೆವಲಪ್ ಮಾಡ್ಕೊಳ್ತೀರಿ. ಈಗ ಫಸ್ಟ್ ಟೈಮ್ ಎಂಟ್ರಿ ಆಗ್ತಿದ್ರಿ, ಈ ಡೆಲಿವರಿ ಪರ್ಸೆಂಟೇಜ್ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ರಪ್ಪ ಅಂದ್ರೆ you should understand that you are in the very beginning of stage ಇದೀರಿ. ಅದಕ್ಕೋಸ್ಕರ ನಾನು ಮ್ಯಾನುವಲಿ ಪಾಯಿಂಟ್ ಆಫ್ ಹೇಳ್ಕೊಡ್ತೀನಿ. Okay, let's begin with a delivery percentage. Sir, stock delivery percentage ಅಂದ್ರೆ ಏನು? ಇಂಪಾರ್ಟೆಂಟ್ ಕಮ್ಮಿ. ಸೊ ಇದು ಯಾಕೆ ಇಂಪಾರ್ಟೆಂಟ್ ಇದೆ, ಯಾಕೆ ಬೇಕು? ಸೊ ಎಕ್ಸಾಂಪಲ್ ತಿಳ್ಕೊಳ್ಳಿ ಸರ್, ಪ್ರತಿದಿನ ಎಷ್ಟೋ ಟ್ರೇಡ್ಗಳಾಗತ್ತೆ. ಸೊ ಎಕ್ಸಾಂಪಲ್ ರಿಲಯನ್ಸ್ ಅಲ್ಲೂ ಟ್ರೇಡ್ ಆಗುತ್ತೆ, ಓಕೆ, ಈವನ್ ಏರ್ಟೆಲ್ನಲ್ಲೂ ಟ್ರೇಡ್ ಆಗುತ್ತೆ, ಎಲ್ಲ ಸ್ಟಾಕ್ಸ್ ಅಲ್ಲೂ ಟ್ರೇಡ್ ಆಗ್ತದೆ. ಬಟ್ ಎಷ್ಟು ಜನ ಆಕ್ಚುಲಿ ಟ್ರೇಡ್ ಇಂಟ್ರಾಡೇ ಮಾಡ್ತಾರೆ ಅಂಡ್ ಎಷ್ಟು ಜನ ಅದನ್ನ ಕ್ಯಾರಿ ಮಾಡ್ತಾರೆ, ಲೈಕ್ ಕ್ಯಾಶ್ ಅಂಡ್ ಕ್ಯಾರಿ ಎಷ್ಟು ಜನ ಮಾಡ್ತಾರೆ. ಇದರ ಬೇಸಿಸ್ ಮೇಲೆ ಆ ಸ್ಟಾಕ್ಗಳು ಎಷ್ಟು ಮೊಮೆಂಟಮ್ ಮಾಡಬಹುದು ಅಥವಾ ಹೋಲ್ಡ್ ಆಗ್ಬೋದಾ, ಡೌನ್ ಹೋಗ್ಬೋದಾ ಅನ್ನೋದನ್ನ ನಾವು ಥಿಂಕ್ ಮಾಡಬಹುದು, ಒಂದು ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ಸೊ ಯೂಶಲಿ ಇಂಟ್ರಾಡೇ ಒಳಗಡೆ ಜಾಸ್ತಿ ಜನ ವೊಲ್ಟಾಲಿಟಿಯಲ್ಲಿ ನಾಯ್ಸಿ ಇರುತ್ತೆ, ಜಾಸ್ತಿ ಜನ ಬರ್ತಾರೆ, ಟ್ರೇಡ್ ಮಾಡ್ತಾರೆ, ಬೈ ಅಂಡ್ ಸೆಲ್ ಮಾಡ್ತಾರೆ, ಹೋಗ್ತಾರೆ. ಬಟ್ ಆಕ್ಚುಲಿ ಯಾರು ಡಿಮ್ಯಾಟ್ಗೆ ಅದನ್ನ ಟ್ರಾನ್ಸ್ಫರ್ ಮಾಡ್ಕೊಂಡು ಇಟ್ಕೊಳ್ತಾರೆ, ಒಂದ್ ದಿನ, ಎರಡು ದಿನ, ಮೂರ್ ದಿನ ಅಕ್ಯುಮುಲೇಟ್ ಯಾರು ಮಾಡ್ತಾರಪ್ಪ ಅಂದ್ರೆ ದೊಡ್ಡ ಜನ. ಆ ದೊಡ್ಡ ಜನರಿಗೆ ಅಕ್ಯುಮುಲೇಷನ್ ಯಾಕೆ ಮಾಡ್ಕೋತಾರಪ್ಪ ಅಂದ್ರೆ ಅವ್ರಿಗೆ ಗೊತ್ತಿದೆ ಸರ್, ಮಾರ್ಕೆಟ್ ಒಳಗಡೆ ಯಾವುದೋ ನ್ಯೂಸ್ ಗೊತ್ತಿರಬೇಕು ಅಥವಾ ಸಿಕ್ಕಾಪಟ್ಟೆ ಕ್ವಾಂಟಿಟೀಸ್ನ ಅಕ್ಯುಮುಲೇಟ್ ಮಾಡ್ಕೊಳ್ತಾ ಇರ್ತಾರೆ. ಆವಾಗ ಈ ಎಷ್ಟು ಜನ ಇದನ್ನ ಅಕ್ಯುಮುಲೇಟ್ ಮಾಡ್ಕೊಂಡಿದ್ದಾರೆ ಅಥವಾ ಎನಿ ಡೆಲಿವರಿ ಪರ್ಸೆಂಟೇಜ್ ಅಥವಾ ಅವ್ರ ಡಿಮ್ಯಾಟ್ಗೆ ಎಷ್ಟೊಂದು ಕ್ಯಾರಿ ಮಾಡ್ಕೋತಿದ್ದಾರೆ ಅನ್ನೋದನ್ನ ನೀವು ಡೆಲಿವರಿ ಪರ್ಸೆಂಟೇಜ್ ನೋಡೋದ್ರಿಂದ ಗೊತ್ತಾಗತ್ತೆ. ಅಂಡ್ ಇದರಿಂದ ಮಾರ್ಕೆಟ್ ಲೈಕ್ ಪ್ರೈಸ್ ಏನಾದ್ರು ಮೊಮೆಂಟಮ್ ಅಪ್ಸೈಡ್ ಹೋಗುತ್ತಾ ಅನ್ನೋದನ್ನ ಅಡ್ವಾನ್ಸ್ ಆಗಿ ನೀವು ಕ್ಯಾಲ್ಕುಲೇಟ್ ಅಥವಾ ಥಿಂಕ್ ಕೂಡ ಮಾಡ್ಕೋಬಹುದು. ಪ್ರೊಬಾಬಿಲಿಟಿ ಫಿಕ್ಸ್ ಮಾಡ್ಲಿಕ್ಕೆ ಇದೊಂದು ಬೆಸ್ಟ್ ರಾಮಬಾಣ. ಓಕೆ, ಸೊ ಇಷ್ಟು ನೋಡ್ಕೊಂಡಿದ್ರಿ. Let's see. So delivery percentage ಏನಪ್ಪಾ ಅಂದ್ರೆ ಟೋಟಲ್ ಎಷ್ಟು ಟ್ರೇಡ್ ಆಗ್ತದಲ್ಲ ಆ ಟ್ರೋಡ್ ಟ್ರೇಡ್ ಆದಲ್ಲಿ ಲೈಕ್ ಒಂದ್ ಸಾವಿರ ಕ್ವಾಂಟಿಟಿ ಟ್ರೇಡ್ ಆಗಿದೆ ಸರ್, ಒಂದ್ ಸಾವಿರ ಕ್ವಾಂಟಿಟಿ, ಅದರೊಳಗಡೆ ಒಂದು ಐವತ್ತು ಪರ್ಸೆಂಟ್ ಕ್ವಾಂಟಿಟಿ ಏನಾಗಿದೆಪ್ಪ ಅಂದ್ರೆ they are been shown as ಅದು fifty percent quantity delivery percentage ಅಂತ ಶೋಕಾಸ್ ಮಾಡಿದ್ರೆ ಅವನ್ನ ಡಿಮ್ಯಾಟ್ಗೆ ಜನ ತಗೊಂಡು ಹೋಗಿದ್ದಾರೆ, ಅದನ್ನ ಇಟ್ಕೊಳ್ತಾರೆ ಅಂತ.
So they are taking for delivery. Okay, so in case ಏನಾದರೂ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ರಪ್ಪ, ಯಾವುದೋ ಒಂದು ಕಂಪ್ನಿಯಲ್ಲಿ ಸ್ಟಾಕ್ನ ಇನ್ವೆಸ್ಟ್ ಮಾಡ್ತೀರಾ ಅಥವಾ ಸ್ವಿಂಗ್ ಟ್ರೇಡಿಗೋಸ್ಕರ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಅಥವಾ ಟ್ರೇಡ್ ಮಾಡ್ಲಿಕ್ಕೆ ಲೈಕ್ ಒಂದು ತಿಂಗಳು ಒಂದು ಹದಿನೈದು ದಿನ ಇಟ್ಕೊಳ್ತೀರಪ್ಪ ಅಂದ್ರೆ ಆವಾಗ ಇದೊಂದು ಇಂಪಾರ್ಟೆಂಟ್ ಪಾಯಿಂಟ್ ಆಫ್ ಆಗುತ್ತೆ ಡೆಲಿವರಿ ಪರ್ಸೆಂಟೇಜ್ ಚೆಕ್ ಮಾಡೋದು. Usually most of time breakout ಆಗೋಕ್ಕಿಂತ ಮುಂಚೆ minimum to minimum forty to sixty percent ಏನಾದರೂ ಡೆಲಿವರಿ ಪರ್ಸೆಂಟೇಜ್ ಆಗ್ತಾ ಇದೆ, ಲೈಕ್ ಇವತ್ತು ಬ್ರೇಕ್ಔಟ್ ಆಗತ್ತಪ್ಪ, ಅದಕ್ಕಿಂತ ಮುಂಚೆಯಿಂದ ಮಾರ್ಕೆಟ್ನಲ್ಲಿ ಏನಪ್ಪ ಅಂದ್ರೆ minimum to fifty five to seventy percent ಏನಾಗ್ತದಪ್ಪ ಅಂದ್ರೆ ಕಂಟಿನ್ಯೂಸ್ಲಿ ಡೆಲಿವರಿ ಪರ್ಸೆಂಟೇಜ್ ಏರ್ತಾ ಇದೆ ಅಂಡ್ ಪ್ರೈಸ್ ಕೂಡ ಮೇಲೆಗಡೆ ಹೋಲ್ಡ್ ಮಾಡ್ತಾ ಇದೆ, ಬ್ರೇಕ್ಔಟಿಗೆ ಕಾಯ್ತಾ ಇದೆಯಪ್ಪ ಅಂದ್ರೆ ತಿಳ್ಕೊಂಬಿಡಿ ಸರ್, ಮಾರ್ಕೆಟ್ ನಿಮಗೆ ಇಲ್ಲಿ ಸ್ಮಾರ್ಟ್ ಮನಿ ಎಂಟ್ರಿ ಆಗಿದೆ and it will take it up side ಅಂತ ಅರ್ಥ. Simple. So let's start ನಾವು. ಸೊ ನೋಡ್ಕೊಳ್ತೀರಿ ಎಲ್ಲಿ ಸಿಗುತ್ತೆ ಸರ್ ಇದು, ಎಲ್ಲಿ ಸಿಗುತ್ತೆ? ಸೊ ಲಾಜಿಕಲ್ ಸಿ ಇದನ್ನ ಎನ್ ಎಸ್ ಸಿ ಭಾವ್ ಕಾಪಿಯಲ್ಲಿ ಚೆಕ್ ಮಾಡ್ಕೋಬಹುದು ಅಥವಾ ಮನಿ ಕಂಟ್ರೋಲ್ನಲ್ಲೂ ಸಿಗುತ್ತೆ. ಸೊ ಇಂಟರ್ಪ್ರಿಟ್ ಹೆಂಗ್ ಮಾಡ್ತೀರಪ್ಪ ಅಂದ್ರೆ ಇನ್ ಕೇಸ್ ಅದು ನಲವತ್ತು ಪರ್ಸೆಂಟ್ಗಿಂತ ಮೇಲ್ಗಡೆ ಇದೆ ಡೆಲಿವರಿ ಪರ್ಸೆಂಟೇಜ್ ಅಪ್ಪ ಅಂದ್ರೆ ಇದು good for the swing trade, and in case breakout ಸಿಗ್ತಾ ಇದ್ರೆ it's well and good. If you are investing, so minimum sixty percent ಏರಿಯಾದಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇದ್ರೆ ಅದನ್ನ ನಾವೇನ್ ಮಾಡೋಣ, ಎಸ್ ಇನ್ಸ್ಟಿಟ್ಯೂಷನಲ್ ಕಮಿಟ್ಮೆಂಟ್ ಇದೆ, ಸೊ ಮಾರ್ಕೆಟ್ ಈ ಡೆಲಿವರಿ ಪರ್ಸೆಂಟೇಜ್ನ ಎನ್ಕ್ಯಾಶ್ ಮಾಡ್ಕೋಬಹುದು. ಸೊ ಕೆಲವೊಂದು ಸ್ಟಾಕ್ನಲ್ಲಿ ಏನಪ್ಪ ಅಂದ್ರೆ ಡೆಲಿವರಿ ಪರ್ಸೆಂಟೇಜ್ ಒಂದು ನಾರ್ಮಲ್ ಮಟ್ಟಿಗೆ ಇರುತ್ತೆ, ಆವ್ರೇಜ್ ಡೆಲಿವರಿ ಪರ್ಸೆಂಟೇಜ್ ಇರುತ್ತೆ. ಎಕ್ಸಾಂಪಲ್ ರಿಲಯನ್ಸ್ ಅಲ್ಲಿ ಏನಿರುತ್ತಪ್ಪ minimum forty to sixty percent ಇದ್ದೇ ಇರುತ್ತೆ sir delivery percentage, usually average ಆಗಿ ಮಾತಾಡೋದು. ಬಟ್ ಎಂ ಆರ್ ಎಫ್ ಅಂತ ಸ್ಟಾಕ್ನಲ್ಲಿ delivery percent hardly twenty five to thirty percent level ಇರ್ತದೆ, because it's a very costly stock ಕೂಡ, ರೈಟ್? ಈ ಸೊ ಕೆಲವೊಂದು ಸ್ಟಾಕ್ನಲ್ಲಿ ಡೆಲಿವರಿ ಪರ್ಸೆಂಟೇಜ್ ಏನದಲ್ಲ ಸರ್, ಅದ್ರ ಬಗ್ಗೆ ಅದ್ರ ಸೆಕ್ಟರ್ ವೈಸ್ ಸಿಕ್ಕಾಪಟ್ಟೆ ವೇರಿಯೇಷನ್ ಅಲ್ಲಿ ಇರುತ್ತೆ. ಸೊ ಅದನ್ನ ನಾವು ಆವ್ರೇಜ್ ಆಗಿ ಚೆಕ್ಔಟ್ ಮಾಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡ್ಲಿಕ್ಕೆ ಅಥವಾ ಇನ್ವೆಸ್ಟ್ ಮಾಡ್ಲಿಕ್ಕೆ ಚೆಕ್ ಮಾಡ್ತೀವಿ. ಸೊ ಎಲ್ಲಿ ಸಿಗುತ್ತೆ ಅಂತ ಗೊತ್ತಾಗಿದೆ. And let's see here important point here. So ಏನ್ ಇಂಪಾರ್ಟೆಂಟ್ ಪಾಯಿಂಟ್ ಅಪ್ಪ ಅಂದ್ರೆ ಆಸ್ ಅ ಟ್ರೇಡರ್ ನಿಮಗೋಸ್ಕರ ಇನ್ ಕೇಸ್ ಇದನ್ನ ತಿಳ್ಕೊಳ್ಳಿ, ನಾನು ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ ಯಾವ ರೀತಿ ಅದನ್ನ ಚೆಕ್ ಮಾಡ್ತೀರಿ ಅಂತ್ರಿ. ಡೆಲಿವರಿ ಪರ್ಸೆಂಟೇಜ್ ಸೊನ್ನೆ ಅಂತ ಅಥವಾ ಇಪ್ಪತ್ತು ಪರ್ಸೆಂಟ್ ಏನಾದ್ರೂ ನೀವು ಕಾಣ್ತಾ ಇದೀರಪ್ಪ ಅಂದ್ರೆ ಎಕ್ಸ್ಟ್ರೀಮ್ಲಿ ಇಂಟ್ರಾಡೇ ನಾಯ್ಸ್ ಇದೆ, ಅದರೊಳಗಡೆ ಯಾವುದೇ ರಿಯಲ್ ಇನ್ವೆಸ್ಟ್ಮೆಂಟ್ ನಡೀತಾ ಇಲ್ಲ ಅಂಡ್ ಸುಮ್ಮನೆ ಅದರೊಳಗಡೆ ಪಂಪ್ ಡಂಪ್ ತರ ಮಾರ್ಕೆಟ್ ಅಪ್ ಅಂಡ್ ಡೌನ್ ಮಾಡ್ತಾ ಇದೆ. ಹೈ ವೋಲ್ಟೈಲ್ ಸ್ಟಾಕ್ ಅಲ್ಲಿ ಇದು ಯೂಶುವಲಿ ಕಂಡು ಬರ್ತದೆ. In case twenty to forty percent ಇದೆ ಮಿಕ್ಸ್ ಆಕ್ಟಿವಿಟಿ, ಮಾಡ್ರೇಟ್ ಕಾನ್ವಿಕ್ಷನ್ ಸಿಗ್ಬೋದು. But forty to sixty percent ಏನೋ ಡೆಲಿವರಿ ಪರ್ಸೆಂಟೇಜ್ ನಿಮಗೆ ಯಾವ ಸ್ಟಾಕ್ಸ್ ಅಲ್ಲಿ ಸಿಕ್ಕರೆ it's a healthy accumulation ಅಥವಾ ಸ್ವಿಂಗ್ ಟ್ರೇಡ್ಗೆ ವರ್ದಿ ಇದೆಯಪ್ಪ, ನಾನು ಇದನ್ನ ಟ್ರೇಡ್ ಮಾಡ್ಬೋದು, ಫ್ಯೂಚರ್ನಲ್ಲಿ ಕ್ಯಾರಿ ಮಾಡ್ಬೋದು ಅಥವಾ ಇನ್ವೆಸ್ಟ್ ಮಾಡ್ಬೋದು, ಕ್ಯಾಶ್ ಅಲ್ಲಿ ಕ್ಯಾರಿ ಮಾಡ್ಬೋದು ಅನ್ನೋದನ್ನ ನೀವು ಸ್ಮಾರ್ಟ್ ಮನಿ ಜೊತೆ ನಿಮ್ಮ ಕೆಲಸ ತಗೊಳ್ತೀರಿ. In case usually sixty to eighty percent ಆಗಿದ್ರೆ it's institutional buying. Institutional ಅಂದ್ರೆ ಎಫ್ ಐದವ್ರು ಇರ್ಬೋದು, ಡಿ ಐದವ್ರು ಇರ್ಬೋದು, ಅಥವಾ ದೊಡ್ಡ ಜನ ಇದ್ದಾರೆ ಲೈಕ್ ಪ್ರೋ ಟ್ರೇಡರ್ಸ್ ಇರ್ಬೋದು. So usually hundred percent most of time ಇರೋದಿಲ್ಲ, ಎಕ್ಸೆಪ್ಟ್ ಕೆಲವೊಂದು ಟ್ರೇಡ್ ಸೆಗ್ಮೆಂಟ್ಸ್ಗಳಿದೆ, ಅದರೊಳಗಡೆ ಕಂಪಲ್ಸರಿ ಮ್ಯಾಂಡೇಟರಿ ಇರುತ್ತೆ, ನೀವು ಅದನ್ನ ಕ್ಯಾರಿ ಮಾಡಲೇಬೇಕಂತೇಳಿ ಇಂಟ್ರಾಡೇ ಮಾಡ್ಲಿಕ್ಕೆ ಬರದೇ ಇರುವಂತ ಕೆಲವೊಂದು ಸ್ಟಾಕ್ಸ್ಗಳಿವೆ.
ಓಕೆ, ಅದ್ರೊಳಗೆ ನೀವು ಕಂಪಲ್ಸರಿ ಕ್ಯಾರಿ ಅಂತ ಇರುತ್ತೆ. Just if you buy, you have to carry it ಅಂತ ಇದ್ರೊಳಗಡೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಯೂಶಲಿ ಯಾವುದೇ ನಾವು ನಿಫ್ಟಿ ಫಿಫ್ಟಿ ಸ್ಟಾಕ್ಸ್ ಅಲ್ಲಿ ನೋಡ್ತಿರಲ್ಲ, ಈ ಹಂಡ್ರೆಡ್ ಪರ್ಸೆಂಟ್ ಸಿಗೋದಿಲ್ಲ. So they will be about this range only, specially forty to eighty percent ಈ ರೇಂಜ್ ಅಲ್ಲೇ ಸಿಗುತ್ತೆ ಡೇಟಾ. ಸೊ ಎಲ್ಲಿ ಚೆಕ್ ಮಾಡ್ತೀರಿ? Let's go practical ನಾವು. ಸೊ ಫಸ್ಟ್ ಆಲ್ ಫಸ್ಟ್ ನೀವೇನ್ ಮಾಡ್ತೀರಪ್ಪ ಅಂದ್ರೆ ಎಲ್ಲರೂ ಎನ್ ಎಸ್ ಸಿ ವೆಬ್ಸೈಟಿಗೆ ಬರ್ತೀರಿ. ಎನ್ ಎಸ್ ಸಿ ವೆಬ್ಸೈಟ್ ಬಂದ್ಮೇಲೆ ಇಲ್ಲಿ ಮಾರ್ಕೆಟ್ ಡೇಟಾ ಅಂತಿದೆ. ಜಸ್ಟ್ ಕ್ಲಿಕ್ here ನೋಡ್ಕೊಳ್ಳಿ. ಎನ್ ಎಸ್ ವೆಬ್ಸೈಟ್ ಬಂದ್ಮೇಲೆ ಮಾರ್ಕೆಟ್ ಡೇಟಾ ಅಂತಿದೆ. ಓಕೆನಾ? ಇಲ್ಲಿ ಎಲ್ಲ ಡೇಟಾ ಇದೆ ನಿಮಗೆ, ಇಕ್ವಿಟಿ, ಡೆರಿವೇಟಿವ್ಸ್, ಡೆಪ್ಟು, ನೂರ ಎಂಟು ಪ್ರೈಮರಿ ಮಾರ್ಕೆಟ್ಸ್ ಇದೆ. ನಮಗ್ ಬೇಕಾಗಿರೋದೇನು ಸರ್? ಡೈಲಿ ರಿಪೋರ್ಟ್ಸ್ ಇದೆ, ಮಾರ್ಕೆಟ್ ಡೇಟಾ, ಡೈಲಿ ರಿಪೋರ್ಟ್ಸ್ ಇದೆ. ಇದನ್ನ ಕ್ಲಿಕ್ ಮಾಡ್ಕೊಳ್ತೀರಿ. ಇದ್ರೊಳಗೆ ಆಲ್ರೆಡಿ ನಿಮ್ಗೆ ಗೊತ್ತಿರಬೇಕಪ್ಪ, ನಾನು ಸ್ಟಾಕ್ ಸೆಲೆಕ್ಷನ್ ಶೀಟ್ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದೆಲ್ಲ ಹೇಳಿದೀನಿ, ಇಲ್ಲಿ ಯಾಕೆ ಬರಬೇಕು ಅಂತ ಹೇಳಿ. ಲೈಕ್ ಭಾವ್ ಕಾಪಿ ತಗೊಳಿಕ್ಕದು ಬರ್ತೀವ, ರೈಟ್? ಓಕೆ, ಬಂದ್ವಾ, ವೆರಿ ನೈಸ್. ಸೊ ಇಲ್ಲಿ ನಿಮ್ಮ ಮಂತ್ಲಿ ರಿಪೋರ್ಟ್ಸು, ಆರ್ಚಿವ್ಸ್ ಅದು ಸಿಗ್ತಾ ಇರುತ್ತೆ, ರೈಟ್? ನನಗೆ ಬೇಕಾಗಿರೋದೇನಪ್ಪ ಡೆಲಿವರಿ ಪರ್ಸೆಂಟೇಜ್. ಸೊ ಅದಕ್ಕೆ ಏನ್ ಮಾಡ್ತೀನಿ ನಾನು, ಕ್ಲಿಕ್ this one, ಅರ್ಥ ಆಯ್ತಾ? ಇದು ಕ್ಲಿಕ್ ಮಾಡಿದೆ. Okay, this historical reports click ಮಾಡಿದೆ. ಕೆಳಗಡೆ ಇನ್ನೊಂದಿಷ್ಟು ಡೇಟಾಗಳು ನನ್ಗೆ ಕಾಣ್ತಾ ಇದೆ. Look here, bulk deals, security wise archives and archives daily monthly reports ಕಾಣ್ತಾ ಇದೆ. ನನಗೆ ಬೇಕಾಗಿದ್ದು security wise archives. Click it. So click ಮಾಡಾದ್ಮೇಲೆ ನಿನಗೆ ನಿಮ್ಗೆ ಏನ್ ಬಂತಪ್ಪ ಅಂದ್ರೆ ಸೆಕ್ಯೂರಿಟಿ ವೈಸ್ ಅರ್ಚೀವ್ಸ್ ಒಳಗಡೆ security wise volume and deliverable position data ಅಂತ ಬಂತು. ಓಕೆ, ಈಗ ನಿಮ್ಗೊಂದು ಪ್ರಾಕ್ಟಿಕಲ್ ಅಪ್ಲಿಕೇಶನ್ ಕೂಡ ಮಾಡಿಸ್ತೀನಿ. ಮಾರ್ಕೆಟ್ ಯಾವ ರೀತಿ ಟರ್ನ್ ಆಗತ್ತೆ ಅಂತ ಅಡ್ವಾನ್ಸ್ ಆಗಿ ಗೊತ್ತಿತ್ತಾ ಗೊತ್ತಾಗತ್ತಾ ಅಂತೇಳಿ. ಓಕೆ, ಸೊ ಇದನ್ನ ಪ್ರೈಸ್ ಆಕ್ಷನ್ ಕೂಡ ಕಂಬೈನ್ ಮಾಡೋಣ. Then only it will become expert in the knowledge here, right? So price action ನೋಡೋಣ. First of all first so price action ಜೊತೆ ಇದನ್ನ ಕೂಡ ನೀಟಾಗಿ ಅರ್ಥ ಮಾಡ್ಕೊಳ್ತೀರಿ. ಫಸ್ಟ್ ಆಫ್ ಆಲ್ ಫಸ್ಟ್ ಹೆಂಗ್ ಕಾಣುತ್ತೆ ನೋಡ್ಕೊಳ್ತೀರಿ. ನಾ ರ್ಯಾಂಡಮ್ಲಿ ಏನ್ ಮಾಡ್ತೇನೆ, ಭಾರತಿ ಏರ್ಟೆಲ್ ಹಾಕತ್ತೀನಿ. Okay, Bharti Airtel limited. So ನಮಗ್ ಬೇಕಾಗಿರೋದು ಇಕ್ವಿಟಿ ನೂರ ಎಂಟು ಸೀರೀಸ್ ಇರುತ್ತೆ. ಎನಿವೇ ಇದು ಲೈಕ್ ಡಿಫಾಲ್ಟ್ ಓನ್ಲಿ ಇಕ್ವಿಟಿ ಅಂತಾನೆ ಬರುತ್ತೆ. But you can in case ಬರಲಿಲ್ಲ ಇ ಕ್ಯೂ ಅಂತ ಹಾಕೋಬಹುದು. You get that. Okay, ಸಿಕ್ಕಿದೆ. ಸೊ ರೀಸೆಂಟ್ ಆಗಿ ಇದ್ರೊಳಗೆ ಡೆಲಿವರಿ ಪರ್ಸೆಂಟೇಜ್ ಎಷ್ಟೇ ಬಂದಿದೆಪ್ಪ ಅಂದ್ರೆ sixty nine percent. Right, understand here. Delivery percentage ಬಂದಿದೆಪ್ಪ ಅಂದ್ರೆ ಟೋಟಲ್ ಟ್ರೇಡೆಡ್ ಕ್ವಾಂಟಿಟಿ ಒಳಗಡೆ. ಓಕೆ, ಡೆಲಿವರಬಲ್ ಕ್ವಾಂಟಿಟಿ ಇಷ್ಟಿವೆ ನೋಡ್ಕೊಳ್ರಿ. ಟ್ರೇಡೆಡ್ ಕ್ವಾಂಟಿಟಿ ಎಷ್ಟಪ್ಪ ಅಂದ್ರೆ ಇಷ್ಟು, ಇಪ್ಪತ್ತೊಂದು ಲಕ್ಷ ಎಪ್ಪತ್ತೆಂಟು ಸಾವಿರದ ಮುನ್ನೂರ ಹದಿನೈದು. ಸೊ ಅದ್ರೊಳಗಡೆ ಡೆಲಿವರಿ ಅಂದ್ರೆ ಡಿಮ್ಯಾಟ್ಗೆ ಕ್ಯಾರಿ ಮಾಡಿದಾರಪ್ಪ ಇಷ್ಟು ಜನ ಅಂದ್ರೆ ಅಂದ್ರೆ ಹದಿನೈದು ಲಕ್ಷ ನಾಲ್ಕು ಸಾವಿರದ ಏಳ್ನೂರ ಎಂಟು. ಸೊ ಸಿಕ್ಸ್ಟಿ ನೈನ್ ಪರ್ಸೆಂಟ್ ಜನ ಕ್ಯಾರಿ ಮಾಡಿದಾರಪ್ಪ. ಅದ್ರ ಜೊತೆ ಪ್ರೈಸ್ ಆಕ್ಷನ್ ಏನಾದ್ರೂ ಪಾಸಿಟಿವ್ ಇದ್ರೆ ಸೊ ಇದು ನಮಗೆ ಬುಲಿಶ್ ಸೈನಸ್ ತೋರಿಸ್ತದೆ. ಎನಿವೇ ನಿಮಗೊಂದು ಹಿಸ್ಟಾರಿಕಲ್ ಡೇಟಾ ಕೂಡ ಶೋಕಾಸ್ ಮಾಡ್ತೀನಿ. So for the month of April, okay, I show you month of April ಅಥವಾ ಇತ್ತೀಚೆಗೆ ಬ್ರೇಕ್ಔಟ್ ಆಗಿದ್ದು ಕೂಡ ಈಸಿಲಿ ಶೋಕಾಸ್ ಮಾಡ್ತೀನಿ. So let see April month ತೋರಿಸ್ತೀನಿ, ಕಸ್ಟಮ್ ಹಾಕ್ತೀನಿ.
ಸೊ ನನಗೆ ನನಗೇನು ಬೇಕಾಗಿದಪ್ಪ ಅಂದ್ರೆ ಏಪ್ರಿಲ್ ಮಂತ್ ಅಲ್ಲಿ ಬ್ರೇಕ್ಔಟ್ ಆಗಿತ್ತಲ್ಲ, ಅದನ್ನ ನೀಟಾಗಿ ತೋರಿಸಿದೆ with delivery percentage. So April ತರ್ಟಿವರೆಗೂ ನಾನು ಡೇಟಾ ಹಾಕೋತೀನಿ. Look here. So got got here, go. Okay, so logically see here, April data ನಾನು ಭಾರತಿ ಏರ್ಟೆಲ್ಗೂ ಬರ್ತೀನಿ. ಓಕೆ, ಸೊ ಲಾಜಿಕಲಿ ಮಾರ್ಕೆಟ್ನ ಅರ್ಥ ಮಾಡ್ಕೊಳ್ತೀರಿ. ಇದಕ್ಕಿಂತ ಮುಂಚೆ, ಈ ಅನಾಲಿಸಿಸ್ ಮಾಡೋಕ್ಕಿಂತ ಮುಂಚೆ do understand here, ನಾನು ನಿಮಗೆ ಇವನ್ ನಮ್ಮ ಲೈಕ್ ಡೈಲಿ ನಿಮಗೆ ವಿಡಿಯೋ ಸೆಷನ್ಸ್ ಆಗ್ತಾ ಇದ್ದೆ, ಲೈಕ್ ನಾಳೆ ಏನಾಗ್ಬೋದು ಅನ್ನೋದ್ ಬಗ್ಗೆ ಹೇಳಬೇಕಾದ್ರೆ ಈ ಈ ಜಾಗದಾಗಿದ್ದಾಗ ನಾನು ಹೇಳ್ತಾ ಇದ್ದೆ ನಿಮಗೆ, ಎಸ್ ಇದು ಬ್ರೇಕ್ಔಟ್ ಆದ್ರೆ ಸಖತ್ತಾಗೋಗುತ್ತೆ, ಎರಡು ಸಾವಿರ ಆಗ್ಬೋದು ಅಂತ ಡಿಸ್ಕಷನ್ ಮಾಡ್ತಿದ್ವಿ. ಸೊ ಯಾವ ಡೇಟ್ ಇದು? ಸೊ ಅರೌಂಡ್ ಹನ್ನೊಂದು ಏಪ್ರಿಲ್. ಇದಕ್ಕಿಂತ ಮುಂಚೆ ಮಾರ್ಕೆಟ್ ಇದನ್ನ ಅಪ್ರೋಚ್ ಮಾಡ್ತಾ ಇದೆ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಲೆವೆಲ್ನ ಹದಿನೇಳು ನೂರ ಅರವತ್ತರ ಲೆವೆಲ್, ಅಂಡ್ ಇಲ್ಲೇ ನಿಂತ್ಕೊಂಡು ಇದೆ. ನಿಮ್ ಕೆಲಸ ಏನು ಸರ್? ಏಪ್ರಿಲ್ ಒಂದರಿಂದ ಏನೇನಾಗಿದೆ ನೋಡ್ಕೋತೀರಿ. Come here and market price ಮೇಲ್ಗಡೆ ಹೋಲ್ಡ್ ಮಾಡ್ತಿದ್ಯಾ? ಓಕೆ, ಲುಕ್ here, ಬನ್ನಿ ಸರ್, ಏಪ್ರಿಲ್ ಒಂದರಿಂದ ನೋಡ್ಕೊಳ್ತೀರಿ. ಓಕೆ, ಏಪ್ರಿಲ್ ಒಂದಕ್ಕೆ ಎಷ್ಟಿತ್ತು sir? Logically see delivery percent ಐವತ್ತೆಂಟು percent, seventy eight percent, seventy percent, seventy seven percent, sixty percent, fifty two percent. Okay, breakout ಯಾವತ್ತಾಯ್ತು ಹೋಗಿ ಚೆಕ್ ಮಾಡ್ಕೊತೀರಿ. This time eleventh April and fifteenth ಏಪ್ರಿಲ್ಗೆ market ಹೋಗಿದೆ. ಲೆವೆಂತ್ ಏಪ್ರಿಲ್ವರೆಗೂ ಏನಾಗಿದೆ? ಹನ್ನೊಂದು ಏಪ್ರಿಲ್, ಲುಕ್ here, ಹನ್ನೊಂದು ಏಪ್ರಿಲ್ವರೆಗೂ ಏನಾಗಿದೆ ಸರ್? ಇಲ್ಲಿ ಸಡನ್ಲಿ ಎರಡು ದಿನ ಮುಂಚೆನೆ ಡೆಲಿವರಿ ಪರ್ಸೆಂಟೇಜ್ ಸ್ಪೈಕ್ ಆಗಿದೆ ಆಫ್ಟರ್ ಫಿಫ್ಟಿ ಟೂ ಪರ್ಸೆಂಟ್. ಎಂಟನೇ ಏಪ್ರಿಲ್ಗೆ ಏನೂ ಇರಲಿಲ್ಲ. ಸಡನ್ಲಿ ಒಂಬತ್ತು ಮತ್ತು ಹನ್ನೊಂದಕ್ಕೆ ಡೆಲಿವರಿ ಪರ್ಸೆಂಟೇಜ್ ಏನಾಗಿತ್ತಪ್ಪ? ಸಡನ್ಲಿ ಸ್ಪೈಕ್ ಆಗಿದೆ ಎಪ್ಪತ್ನಾಲ್ಕು ಎಪ್ಪತ್ತಾರು ಪರ್ಸೆಂಟೇಜ್. ಅಂಡರ್ಸ್ಟ್ಯಾಂಡಬಲ್ ಇದೆ. ಅದ್ರ ಜೊತೆಗೆ ಮಾರ್ಕೆಟ್ ಎಲ್ಲಿ ನಿಂತ್ಕೊಂಡಿದೆ? ಓಕೆ, ಬ್ರೇಕ್ಔಟ್ ರೇಂಜಿಗೆ ನಿಂತ್ಕೊಂಡಿದೆ. ಸೊ ಬ್ರೇಕ್ಔಟ್ ಮಾಡ್ಕೊಂಡ ಹನ್ನೊಂದು April and the momentum continue till nineteen hundred, ನೂರ ನಲವತ್ತು ರೂಪಾಯಿ ಹೋಗಿದೆ ಮೇಲ್ಗಡೆ. ಸೊ ಲಾಜಿಕಲಿ ಅಂಡರ್ಸ್ಟ್ಯಾಂಡ್ here, ಇಲ್ಲಿ ಪುಷ್ ಮಾಡಿದವ್ರು ಯಾರಪ್ಪ ಅಂದ್ರೆ ಸ್ಮಾರ್ಟ್ ಮನಿ. ಸೊ ನೋಡ್ಕೊಳ್ತೀರಿ, ಅದು ಅದಾದ್ಮೇಲೆ ಬ್ರೇಕ್ಔಟ್ ಆದ್ಮೇಲೆ ಎಪ್ಪತ್ನಾಲ್ಕು ಪರ್ಸೆಂಟು ಎಂಬತ್ತು ಪರ್ಸೆಂಟ್ ಕಂಟಿನ್ಯೂಸ್ಲಿ ಹೋಗಿ ಡೇಟ್ಸ್ ಕೂಡ ನೋಡ್ಕೊಳ್ರಿ. ಹದಿನಾರನೇ ತಾರೀಕು ಏನಾಗಿದೆ? So sixteenth is a date ನೋಡ್ಕೊಳ್ತೀರಿ. ಇಲ್ಲಿ ದೊಡ್ಡ ಗ್ರೀನ್ ಕಲರ್ ಏನು ಕಾಣ್ತದೆ ನೋಡ್ಕೊಳ್ತೀರಿ. ಓಕೆ, ಕಂಟಿನ್ಯೂ ಮಾರ್ಕೆಟ್ ಏನಾಗಿದೆ ಮೇಲೆ ಕೂಡ ಸಿಕ್ಸ್ಟೀನ್ ಅಂಡ್ ಸೆವೆಂಟೀನ್. ಸಿಕ್ಸ್ಟೀನ್ಗೆ ನಿಮ್ಗೆ ಡೆಲಿವರಿ ಪರ್ಸೆಂಟ್ ಹೆವಿ ಬಂದಿದೆ ಏಯ್ಟಿ ಪರ್ಸೆಂಟ್. ಆಮೇಲೆ ನೋಡ್ಕೊಂಡ್ರಿ ಜಂಪ್ ನೈನ್ಟೀನ್ ಹಂಡ್ರೆಡ್, ಆಮೇಲೆ ಪ್ರಾಫಿಟ್ ಬುಕಿಂಗ್ ಕೂಡ ಬಂತು. ಸೊ ಅರ್ಥ ಏನು ಗೊತ್ತಾಯ್ತು ನಿಮಗೆ? Delivery percentage makes the move. Anyway market ಈಗ ಬ್ರೇಕ್ಔಟ್ ಆಗ್ತದಲ್ಲ ಟ್ವೆಂಟಿ ಜೂನ್, ಒಂದು ಕೆಲಸ ಮಾಡಿ ಸರ್, ಇದಕ್ಕಿಂತ ಮುಂಚೆ ಡೆಲಿವರಿ ಪರ್ಸೆಂಟೇಜ್ ಬಿಲ್ಡಪ್ ಆಗಿತ್ತು ಇಲ್ವೋ? ಲೈಕ್ ಡಿಮಾರ್ಟ್ ಎಷ್ಟು ಜನ ತಗೊಂಡು ಹೋಗ್ತಾರೆ ಅಂತಂದ್ರೆ ಅದು ಸ್ಟ್ರಾಂಗ್ ಇರುತ್ತೆ ಅಂತ ಅರ್ಥ. ಓಕೆ, ಅಥವಾ ಅಕ್ಯುಮುಲೇಟ್ ಆಗ್ತಾ ಇದ್ರೆ ಸ್ಟ್ರಾಂಗ್ ಅಂತ ಅರ್ಥ. So simply come here. So ನಾನು ಎಲ್ಲವನ್ನು ರಿಮೂವ್ ಮಾಡ್ತೀನಿ, ಕ್ಲಿಯರ್. ಸೊ ಈಗ ಯಾವ ಜನ ಟ್ವೆಂಟಿ ಜೂನು ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ. ಸೊ ಒಂದು ತಿಂಗಳು ಡೇಟಾ ತಗೋತೀನಿ, ಭಾರತಿ ಏರ್ಟೆಲ್, ಭಾರತಿ ಏರ್ಟೆಲ್.
ಒಂದು ತಿಂಗಳು data. Come here, one month data ತಗೊಂಡೆ. Very nice. Twenty ಜೂನ್ಗೆ ನಿಮಗೆ ಬ್ರೇಕ್ಔಟ್ ಆಗಿದೆ, right? Okay, very nice. So understand ಮಾಡ್ಕೊಳ್ತೀರಿ, ಸಡನ್ಲಿ ಆಫ್ಟರ್ ಟ್ವೆಲ್ತ್ ಜೂನ್ ನಿಮಗೆ ಸ್ಪೈಕ್ ಕಾಣ್ತಾ ಇದೆ, ಕರೆಕ್ಟ್? ಕರೆಕ್ಟ್ ಕಾಣ್ತಾ ಇದೆ. ಸೊ ಲುಕ್ here, eighteen ಜೂನ್ವರೆಗೂ seventy five percent continuously seventy percent delivery ನಡೀತಾ ಇದೆ. ಇವನ್ ನೈನ್ಟೀನ್ ಜೂನ್ಗೂ sixty four five percent something ನಡೆದಿದೆ. ಟ್ವೆಂಟಿ ಜೂನ್ಗೆ ಎಪ್ಪತ್ತಾರು ಪರ್ಸೆಂಟ್. ಸೊ ನಿಮ್ಗೆ ಅನಿಸುತ್ತೆ, ಮಾರ್ಕೆಟ್ ಬ್ರೇಕ್ಔಟ್ ಏನೋ ಇಪ್ಪತ್ತು ಜೂನ್ಗೆ ಆಗಿದೆ, ಬಟ್ ಅಕ್ಯುಮುಲೇಷನ್ ನಡೀತಾ ಇರೋದು ಒಂದು ವಾರದ ಮುಂಚೆನೆ. ಸೆವೆಂಟಿ ಸೆವೆಂಟಿ ಪರ್ಸೆಂಟ್ ಅಲ್ಲಿ ಡೆಲಿವರಿ ಪರ್ಸೆಂಟೇಜ್ ನಡೀತಾ ಇದೆ. And look at this twenty June, simple, come here. Twenty eight ಜೂನ್ಗೆ ಎಷ್ಟಾಯ್ತು ಸರ್? ಸಡನ್ಲಿ ಬ್ರೇಕ್ಔಟ್ ಆಯ್ತಲ್ಲ, ಅದಕ್ಕಿಂತ ಮುಂಚೆ ಮಾರ್ಕೆಟ್ ಬ್ರೇಕ್ಔಟ್ ಪ್ರಿಪ್ರೇಷನ್ ಮಾಡ್ತಾ ಇತ್ತು ಐದು ದಿನ. ಈ ಐದು ದಿನ suddenly seventy seventy percent delivery percent ಆಯ್ತು, ಸಡನ್ಲಿ ಬರ್ಸ್ಟ್ ಆಯ್ತು. ಹೋಗಿ ನೋಡ್ಕೊಳ್ತೀರಿ ಟ್ವೆಂಟಿ ಜೂನ್ ಆದ್ಮೇಲೆ. So market again twenty three ಜೂನ್ಗೆ ಕಮ್ಮಿ ಯಾಕಾಯ್ತು sir? Market one side side way ಕುತ್ಕೊಂಡ. Look at this one. And ಪಕ್ಕದಲ್ಲಿ ನಿಮಗೆ ಡೆಲಿವರಿ ಪರ್ಸೆಂಟೇಜ್ ಕೂಡ ನೋಡ್ಕೋತ ಹೋಗ್ತೀರಿ. Okay, that is twenty three sixty percent, ಆಮೇಲೆ sixty, sixty nine, sixty seven, seventy two something. And ನೋಡ್ಕೊಳ್ತೀರಿ, delivery percent ಜೊತೆ ಜೊತೆಗೆ ಮಾರ್ಕೆಟ್ ಕೂಡ ಮೇಲ್ಗಡೆ ಹೋಗ್ತಾ ಇದೆ. ಅಂದ್ರೆ ಮಾರ್ಕೆಟ್ನಲ್ಲಿ really serious peoples are taking the price upside. ಇಲ್ಲಿ ಯಾವುದೇ ರೀತಿ ಲೈಕ್ ಅನುಮಾನದ ರೀತಿ ಇಲ್ಲ. ಸೊ ಈಗ ಪಾಯಿಂಟ್ ಆಫ್ ವ್ಯೂ ಬರೋಣ ವಿತ್ ನೋಟ್ಸ್ಗೆ. ಓಕೆ, ಈಗ ನೋಟ್ಸ್ ನೋಡ್ಕೋತೀರಿ. ಇದ್ರೊಳಗೆ ನಾನು ಹೇಳಿದೆ ಪ್ರೈಸ್ ಮೇಲ್ಗಡೆ ಹೋಗ್ತಾ ಇದೆ ಅಂಡ್ ಆವ್ರೇಜ್ ಡೆಲಿವರಿ ಪರ್ಸೆಂಟೇಜ್ ಕೂಡ ನಿಮಗೆ ಅದ್ರ ಜೊತೆ ಬಿಲ್ಟಪ್ ಆಗ್ತದಪ್ಪ ಅಂದ್ರೆ ಇಲ್ಲಿ ನಿಜವಾಗ್ಲೂ ಸೀರಿಯಸ್ಲಿ ಬೈಯಿಂಗ್ ನಡೀತಾ ಇದೆ from F I I D I I. Clear understand here. In case price ಬೀಳ್ತಾ ಇದೆ ಅಂಡ್ ಡೆಲಿವರಿ ಪರ್ಸೆಂಟೇಜ್ ಕೂಡ ಸಿಕ್ಕಾಪಟ್ಟೆ ಇರ್ತಾ ಇದೆ ಅಂದ್ರೆ ಸೀರಿಯಸ್ಲಿ ಸೆಲ್ಲಿಂಗ್ ನಡೀತಾ ಇದೆ. ಇನ್ವೆಸ್ಟರ್ಸ್ ಏನ್ ಮಾಡ್ತಾ ಇದ್ದಾರೆ, ತಮ್ಮ ಡಿಮ್ಯಾಟ್ ಅಲ್ಲಿರುವ ಸ್ಟಾಕ್ಗಳನ್ನ ಹೊರಗಡೆ ಹಾಕ್ತಿದಾರಪ್ಪ ಅಥವಾ ಮಾರ್ಕೆಟ್ ಇಂದ ಎಕ್ಸಿಟ್ ಹೊಡಿತಿದಾರೆ ಅಂತ ಅರ್ಥ. ಓಕೆ, ಜಸ್ಟ್ ಲೈಕ್ ವಾಲ್ಯೂಮ್ ನೀವೇನ್ ನೋಡ್ತಿರಲ್ಲ, ಓಪನ್ ಇಂಟ್ರೆಸ್ಟ್ ಅದೇ ರೀತಿ ಇದೆ, ಬಟ್ ಇದು realistic point of view. Okay, so ಅದ್ರ ಜೊತೆಗೆ ಇನ್ನೊಂದು ನೋಡ್ಕೊಳ್ತೀರಿ, ಇನ್ ಕೇಸ್ ಪ್ರೈಸ್ ಏನೋ ಮೇಲ್ಗಡೆ ಹೋಗ್ತಾ ಇದೆ ಬಟ್ ಡೆಲಿವರಿ ಪರ್ಸೆಂಟೇಜ್ ಏನಾದ್ರೂ ಸಡನ್ಲಿ ಡೌನ್ ಆಗ್ತಾ ಬರ್ತದೆ, ಲೈಕ್ ಫೋರ್ಟಿ ಪರ್ಸೆಂಟ್ ಏನೋ ಟ್ರೇಡ್ ಆಗ್ತಾ ಇತ್ತು, ಅವರೇಜ್ ಮಾತಾಡ್ತೀನಿ ನಾನು, ಅವರೇಜ್ ಡೆಲಿವರಿ ಪರ್ಸೆಂಟ್ ಇಷ್ಟ ಆಗ್ತಾ ಇತ್ತು, but thirty five four thirty percent ಏನೋ ನಡೀತಾ ಅಂದ್ರೆ, so understand it here, something is not well here, short covering ಅಥವಾ ಟ್ರ್ಯಾಪ್ ಟ್ರ್ಯಾಪ್. ಓಕೆ, ಎಸ್, ಮಾರ್ಕೆಟ್ನಲ್ಲಿ ಇದು ಒಂದು ಕೂಡ ಲೈಕ್ ಪ್ರೈಸ್ ಕೂಡ ಬೀಳ್ತಾ ಇದೆ, ಡೆಲಿವರಿ ಪರ್ಸೆಂಟೇಜ್ ಕೂಡ ಬೀಳ್ತಾ ಇದೆ. Any time market any time market reverse ಆಗುವ ಸಂಕೇತ, ಅರ್ಥ ಮಾಡ್ಕೊಳ್ತೀರಿ. And one more point last year, price ಏನೋ ಹೇಳ್ತಾ ಇದೆ ಸರ್, ಪ್ರೈಸ್ ಹೇಳ್ತಾ ಇದೆ, ಬಟ್ ಡೆಲಿವರಿ ಪರ್ಸೆಂಟೇಜ್ ಅನ್ನೋದು ಕಮ್ಮಿ ಆಗ್ತಾ ಇದೆ. ಯೂಶಲಿ ಯಾವಾಗ ಆಗ್ತದೆ ಗೊತ್ತಾ ನಿಮಗೆ? ಮಾರ್ಕೆಟ್ ಸಖತ್ತಾಗಿ ರ್ಯಾಲಿ ಆಗಿರುತ್ತೆ ಸರ್, ರ್ಯಾಲಿ ಆಗಿರುತ್ತೆ, ರೈಟ್? ಓಕೆ, ರ್ಯಾಲಿ ಆದಾಗಿರ್ತದೆ. ಆಮೇಲೆ ಏನ್ ಮಾಡ್ತಾರೆ, ಈ ಎಲ್ಲಾ ಪಾಯಿಂಟ್ ಅಲ್ಲಿ ಮಾರ್ಕೆಟ್ ನಲ್ಲಿ ಡೆಲಿವರಿ ಪರ್ಸೆಂಟೇಜ್ ಕಡಿಮೆ ಆಗ್ತಾ ಬರ್ತದೆ. ಲೈಕ್ ಟಾಪ್ ಅಲ್ಲ ಸರ್, ನೂರು ರೂಪಾಯಿ ಯಾರೋ ತಗೊಂಡಿದ್ದಾರೆ ಅಂತ ತಿಳ್ಕೊಟ್ರಿ. ಈಗ ಐದ್ನೂರು ರೂಪಾಯಿ ಆಗಿದೆ, ಎಂಟ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಆಗಿದೆ. ಪ್ರಾಫಿಟ್ ಬುಕ್ ಮಾಡ್ಬೇಕಲ್ಲ ಯಾರಾದ್ರೂ. ಈಗ ಟಾಪ್ ಪ್ರೈಸ್ ಅಲ್ಲಿ ಯಾರು ತಗೊಳಿತಾರ? No, they will not buy it. ಅವ್ರ ಏನ್ ಮಾಡ್ತಾರೆ, ಡೆಲಿವರಿ ಪರ್ಸೆಂಟೇಜ್ ನ ಸ್ವಲ್ಪ ಕಮ್ಮಿ ಮಾಡ್ಕೋತ ಹೋಗ್ತಾರೆ. ಅಥವಾ ಇವಾಗ ಮೊದ್ಲು ಸೆವೆಂಟಿ ಏಯ್ಟಿ ಪರ್ಸೆಂಟೇಜ್ ನಲ್ಲಿ ತಗೊಂಡು ಹೋಗ್ತಿದ್ದವರು ಫಿಫ್ಟಿ ಪರ್ಸೆಂಟು, ನಲ್ವತ್ತು ಪರ್ಸೆಂಟು, ಮೂವತ್ತು ಪರ್ಸೆಂಟು ಅಥವಾ ಡೆಲಿವರಿನೇ ತಗೊಳ್ಳದೆ ಹೋಗ್ಬೋದು. ಈ ರೀತಿ ಆಗ್ತಾ ಇದ್ರೆ ಅನ್ವೈಂಡಿಂಗ್ ಬಂದಿದೆ, ಪ್ರಾಫಿಟ್ ಬುಕಿಂಗ್ ಬರ್ತಾ ಇದೆ, ಬಿ ರೆಡಿ, ಮಾರ್ಕೆಟ್ ರಿವರ್ಸ್ ಹೊಡಿತದಪ್ಪ ಅಂತ ಅರ್ಥ. This is how you analyse the delivery percentage. Okay, ಒಂದು ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ತೀರಿ ಈಸಿಲಿ, ವೆರಿ ಅಂಡರ್ಸ್ಟ್ಯಾಂಡ್ here. ಎಲ್ಲಿ ಸಿಗುತ್ತಪ್ಪ ನಿಮಗೆ ಈ ಡೇಟಾ? ಎನ್ ಎಸ್ ಸಿ ಭಾವ ಕಾಪಿ ಒಳಗೆ ಸಿಗ್ತದ. ನೀವೇನ್ ಮಾಡ್ತೀರಿ ಸಿಂಪ್ಲಿ, ಓಕೆ, ಒಂದು ಐದರಿಂದ ಹತ್ತು ಡೇ ಅವರೇಜ್ ಡೆಲಿವರಿ ಪರ್ಸೆಂಟೇಜ್ ತಗೊಳ್ತೀರಿ ತಗೊಳ್ತೀರಿ ಯಾವ ರೀತಿ ಡೆಲಿವರಿ ಪರ್ಸೆಂಟೇಜ್ ಕ್ಯಾಲ್ಕುಲೇಟ್ ಮಾಡ್ಕೊಳ್ತೀರಿ? ಒಂದು ಎಕ್ಸಾಂಪಲ್ ಲುಕ್ here. ಏನಪ್ಪಾ ಅಂದ್ರೆ ರಿಲಯನ್ಸ್ ಇದೆ. ಓಕೆ, ಡೆಲಿವರಿ ವಾಲ್ಯೂಮ್ ಇಷ್ಟಿದೆ. ಓಕೆ, ಡೆಲಿವರಿ ಟೋಟಲ್ ವಾಲ್ಯೂಮ್ ಇಷ್ಟಿದೆ, ಡೆಲಿವರಿ ಪರ್ಸೆಂಟೇಜ್ ಐವತ್ತು. ಓಕೆ, ಈ ದಿನ ಲೈಕ್ ಜಾಸ್ತಿ ಆಗಿದೆ ಡೆಲಿವರಿ ವಾಲ್ಯೂಮ್. ಸೊ ಇವಾಗೂ ಕೂಡ ಡೆಲಿವರಿ ಪರ್ಸೆಂಟೇಜ್ ಐವತ್ತಾಗಿದೆ. ಈ ದಿನ ಐವತ್ನಾಲ್ಕು ಪರ್ಸೆಂಟ್ ಆಗಿದೆ, ಇವತ್ತು ಐವತ್ತೆರಡು ಪರ್ಸೆಂಟ್ ಆಗಿದೆ. ಅವರೇಜ್ ಎಷ್ಟಿದೆ? ಐವತ್ತೆರಡು ಪರ್ಸೆಂಟ್. ಅವರೇಜ್ ಐವತ್ತು ಐವತ್ತೆರಡು ಪರ್ಸೆಂಟಾ? ಓಕೆ, ಇದಕ್ಕಿಂತ ನಿಮಗೆ ಜಾಸ್ತಿ ಆಗ್ಲಿಕ್ಕೆ ಶುರು ಮಾಡ್ತಪ್ಪ, ಅರವತ್ತು ಪರ್ಸೆಂಟ್ ಅವರೇಜ್ ಡೆಲಿವರಿ ಪರ್ಸೆಂಟ್ ಜಾಸ್ತಿ ಆಗ್ತದ್ರೆ ನೀವು ನಿಮ್ಮ ಮೈಂಡ್ ಸೆಟ್ ನ ಅಲ್ಲಿ ಹಾಕ್ಬೇಕು. Okay, so simply come here. ನಾನೇನ್ ಹೇಳ್ತಾ ಇದ್ದೆ ನಿಮಗೆ ಅಂದ್ರೆ ಲಾಜಿಕಲಿ ಇದನ್ನ ತಿಳ್ಕೊಳ್ತೀರಿ, combine with price and volume. First price ಮೇಲೆಗಡೆ ಹೋಗ್ತಾ ಇದ್ರೆ bullish long build up with delivery percentage up side ಹೋಗ್ತಾ ಇದ್ರೆ. ಇನ್ ಕೇಸ್ ಪ್ರೈಸ್ ಏನೋ ಮೇಲೆಗಡೆ ಹೋಗ್ತಾ ಇದ್ರೆ ಡೆಲಿವರಿ ಪರ್ಸೆಂಟೇಜ್ ಇಲ್ಲಪ್ಪ ಅಂದ್ರೆ ಶಾರ್ಟ್ ಕವರಿಂಗ್ ಆಗುತ್ತೆ ಅಥವಾ ಟ್ರಾಪ್ ಕ್ರಿಯೇಟ್ ಆಗತ್ತೆ. Be careful. Third step, price ಕೂಡ ಕೆಳಗಡೆ ಹೋಗ್ತಾ ಇದೆ ಬಟ್ ಡೆಲಿವರಿ ಪರ್ಸೆಂಟೇಜ್ ಹೆಚ್ಚಾಗ್ತಾ ಇದೆ ಅಂದ್ರೆ ಇದು ಸೆಲ್ಲಿಂಗ್ ಪ್ರೆಷರ್ ಅಂತ ಅರ್ಥ. ವೆರಾಸ್ ಫೋರ್ತ್ ಫ್ಯಾಕ್ಟರ್ ಪ್ರೈಸ್ ಕೂಡ ಬೆಳಕಡೆ ಕೆಳಗಡೆ ಬರ್ತಾ ಇದೆ ಅಂಡ್ ಡೆಲಿವರಿ ಪರ್ಸೆಂಟೇಜ್ ಕೂಡ ಕೆಳಗಡೆ ಬರ್ತಾ ಅಂದ್ರೆ weak down trend, hundred percent chance ಇದೆ market any time spike up ಆಗತ್ತಪ್ಪ ಅಂದ್ರೆ ಡೆಲಿವರಿ ಪರ್ಸೆಂಟೇಜ್ ಪ್ರಕಾರ ಎನಿ ಟೈಮ್. ಓಕೆ, ಸೊ ಇದೇ ಒಂದು ಪಾಯಿಂಟ್ ಅಪ್ಪ ಅಂತೇನಿಲ್ಲ delivery percentage, but this is a main point. ಇದೇ ಪಾಯಿಂಟ್ ಅಲ್ಲ, but this is a main point. ಇದ್ರ ಜೊತೆಗೆ ನೀವು ಪ್ರೈಸ್ ಆಕ್ಷನ್ ಸ್ಟ್ರಕ್ಚರ್ ನೋಡ್ಕೋತೀರಿ. ಎಕ್ಸಾಂಪಲ್ ಆಗಲೇ ಭಾರತಿ ಏರ್ಟೆಲ್ ತೋರಿಸಿದೆ. ಸೊ ನೋಡ್ಕೊಳ್ತೀರಿ ಪ್ರೈಸ್ ಆಕ್ಷನ್ ಪ್ಯಾಟರ್ನ್ ಹಿಂಗಾಗಿದೆಪ್ಪ, ಈ ರೀತಿ ಆಗಿದೆ. ಡೆಲಿವರಿ ಪರ್ಸೆಂಟೇಜ್ ಸಿಕ್ಕಾಪಟ್ಟೆ ಅಕ್ಯುಮುಲೇಟ್ ಆಗ್ತಾ ಇದೆ ಅಂಡ್ ಬ್ರೇಕ್ಔಟ್ ಕೂಡ ಸಿಗ್ತಾ ಇದೆ. ಅರ್ಥ ಮಾಡ್ಕೊಳ್ಳಿ ಸರ್, ಇಲ್ಲಿ ನಮ್ಮ ನಿಮ್ಮಂತವರೆಲ್ಲ ಸ್ಮಾರ್ಟ್ ಮನಿ ಎಂಟ್ರಿ ಆಗಿದೆ. ಎಂಟ್ರಿ ತಗೊಳ್ರಿ, because big players are in the action and ಅವರು ತಮ್ಮ ಪ್ರೈಸ್ ನ ಕಳ್ಕೊಳ್ಳೋದಿಲ್ಲ ಕಳ್ಕೊಳ್ಳೋದಿಲ್ಲ. ಲಾಜಿಕಲ್ ಥಿಯರ್. ಈಗ ಡೆಲಿವರಿ ಪರ್ಸೆಂಟೇಜ್ ಯಾವ ದಿನ ನಿಮ್ಗೆ ಹೈಯೆಸ್ಟ್ ಬಂದಿರುತ್ತದಲ್ಲ ಅದರದ್ದು ಟಾಪ್ನ ಮತ್ತು ಲೋನ ಮಾರ್ಕ್ ಮಾಡಿ ಇಟ್ಕೊಳ್ರಿ. ಅಲ್ಲಿ ಬೆಟ್ you ಈ ಲೋನ ಬ್ರೇಕ್ ಮಾಡ್ಲಿಕ್ಕೆ ಕೊಡಲ್ಲ ಅವರು. ಎಕ್ಸಾಂಪಲ್, ಈ ದಿನ ಏನಾದ್ರು ಎಂಬತ್ತು ಪರ್ಸೆಂಟೇಜ್ ಡೆಲಿವರಿ ಪರ್ಸೆಂಟೇಜ್ ಆಗಿದೆ, ಪ್ರೈಸ್ ಮೇಲೆಗಡೆ ಹೋಗಿದೆ ಅಂತ ತಿಳ್ಕೊಂಡು, ಇನ್ ಕೇಸ್ ಫ್ಯೂಚರ್ ನಲ್ಲಿ ನೆಗೆಟಿವ್ ಆಯ್ತಪ್ಪ ಅಂದ್ರೆ ಮಾರ್ಕೆಟ್ ಈ ಲೋನ ಬ್ರೇಕ್ ಮಾಡ್ಲಿಕ್ಕೆ ಬಿಡಲ್ಲ ಅಂದ್ರೆ ಬಿಡೋದಿಲ್ಲ. Because actual buyers will be here at the bottom. ಇಷ್ಟೇ, correct? This how you understand here. So ಕೆಲವೊಂದು ಇನ್ಸೈಟ್ಸ್ ಕೊಡ್ತೀನಿ as a believer trader. Look here, in case ನಿಮ್ಗೆ ಅನಿಸುತ್ತಪ್ಪ ಅಂದ್ರೆ rise in the volume with a fall in a price. So ಇದೇನಪ್ಪ ಅಂದ್ರೆ ಶೇರ್ ಸ್ಪ್ಲಿಟ್ ಆಗ್ತಾ ಇದೆ ಅಂತ ಅರ್ಥ. ಶೇರ್ಸ್ಗಳು ಸ್ಪ್ಲಿಟ್ ಆಗ್ತಾವಲ್ಲ, ಶೇರ್ ಸ್ಪ್ಲಿಟ್ ಆಗ್ತಾ ಇದೆ, just a guess. Okay, in case delivery percentage okay rise ಆಗ್ತಾ ಇದೆ ಬಟ್ ಸ್ಟಾಕ್ ಫಾಲ್ ಆಗ್ತಾ ಇದೆ, would mean that long terms investors are buying a dip. Understand it here. So understand easily, delivery percentage ಜಾಸ್ತಿ ಆಗ್ತಾ ಇದೆ, ಓಕೆ, ಬಟ್ ಸ್ಟಾಕ್ ಕೂಡ ಅಷ್ಟೊಂದು ಏರ್ತಾ ಇಲ್ಲ, ಬಟ್ ಬೀಳ್ತಾ ಇದೆ. ಇದೇನಪ್ಪಾ ಅಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ತಾರಪ್ಪ ಅಂದ್ರೆ ಯೂಶಲಿ ಡಿಪ್ ಅಲ್ಲಿ ಬೈ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಅನ್ನೋ ಒಂದು ಸಂಕೇತ. Second point. Third point, huge volume ಇದೆ ಬಟ್ ಪ್ರೈಸ್ ಕೂಡ ಇನ್ಕ್ರೀಸ್ ಆಗ್ತದೆ, but with low delivery percentage ಅಂದ್ರೆ ಯೂಶಲಿ ಪಂಪ್ ಆಗ್ತಾ ಇದೆ ಸರ್, ಆಪರೇಟ್ ಡಂಪ್ ಮಾಡ್ತಾ ಇದಾರೆ, ಅವಾಯ್ಡ್ ಮಾಡಿ. This is a third situation, must understand. Volume ಇದೆ, I repeat here, volume is a main point for a trading purpose. Price action volume is only two points. But in case huge volume ನಲ್ಲಿ ಬಂದ್ಬಿಟ್ಟು ಪ್ರೈಸು ಏರ್ತಾ ಇದೆ, ಡೆಲಿವರಿ ಪರ್ಸೆಂಟೇಜ್ ಇಲ್ಲ, ಅಥವಾ ಯಾರು ಆಪರೇಟರ್ಸು ಇಂಟ್ರಾಡೇ ಒಳಗೆ ಹೈ ವಾಲ್ಯೂಮ್ ಟ್ರೇಡ್ ಆಗುತ್ತೆ, ರಿಪೀಟ್ here, intraday ಒಳಗಡೆ, ಬಟ್ ಯಾರು ತಮ್ಮ ಪಾಕೆಟ್ಗೆ ಇಟ್ಕೊಂಡು ಡಿಮ್ಯಾಟ್ಗೆ ಇಟ್ಕೊಂಡು ತಗೊಂಡು ಹೋಗ್ತಾ ಇಲ್ಲ ಅಂದ್ರೆ likely it's a pump and dump scheme. Understand, avoid it, be careful, that's it. ಈ ಮೂರು ಇನ್ಸೈಟ್ಸ್ ತಲೆ ಒಳಗಡೆ ಡೆಫಿನೆಟ್ಲಿ ನಿಮ್ಗೆ ಲಾಸ್ ಆಗೋದ್ರಿಂದ ಯಾರು ಓಕೆ ಲೈಕ್ ತಡೆಯಂತೂ ಆಗಲ್ಲ, ಲೈಕ್ ಲಾಸ್ ಅಂತೂ ನೀವು ಮಾಡ್ಕೊಳ್ಳೋದಿಲ್ಲ definitely. Okay, let's see here, ಒಂದು ಟೇಕ್ ಅವೇ ಕೊಡ್ತೀನಿ. Look here, this key takeaways are here. ಇದನ್ನ ಯಾವಾಗಲೂ ತಲೆ ಇಟ್ಕೊಳ್ತೀರಿ. ಪ್ರೈಸ್ ಇನ್ಕ್ರೀಸ್ ಅಥವಾ ಡೆಲಿವರಿ ಪರ್ಸೆಂಟೇಜ್ ಇನ್ಕ್ರೀಸ್ ಆಗ್ತದೆ, ಸ್ಟ್ರೆಂತ್ ಶೋಕಾಸ್ ಮಾಡುತ್ತೆ. ಯಾವ ಪ್ರೈಸ್ ಬೀಳ್ತಾ ಇದೆ ಅಂದ್ರೆ ಡೆಲಿವರಿ ಪರ್ಸೆಂಟೇಜ್ ಲೈಕ್ ಹೆಚ್ಚು ಕಮ್ಮಿ ಬೀಳ್ತಾ ಇದೆಪ್ಪ ಅಂದ್ರೆ ವೀಕ್ನೆಸ್ ಶೋಕಾಸ್ ಮಾಡುತ್ತೆ. ಸೊ ಎನಿವೇ ಪ್ರೈಸ್ ಬೀಳ್ತಾ ಇದೆ, ಅದ್ರ ಜೊತೆಗೆ ಡೆಲಿವರಿ ಪರ್ಸೆಂಟೇಜ್ ಇರ್ತಾ ಅಂದ್ರೆ selling percent. Okay, price price ಬೀಳ್ತಾ ಇದ್ದು ಡೆಲಿವರಿ ಪರ್ಸೆಂಟೇಜ್ ಏರ್ತಾ ಅಂದ್ರೆ ರಿವರ್ಸಲ್ ಆಗುವ ಚಾನ್ಸಸ್ ಹೆವಿ ಇದೆ. ಸೊ ಈ ರೀತಿ ನೀವು ಅನಾಲಿಸಿಸ್ ಮಾಡ್ತೀರಿ ಅಂಡ್ ಯೂಸ್ ಮಾಡ್ಕೊಳ್ತೀರಿ. ಈ ಎಲ್ಲಾ ಪಾಯಿಂಟ್ ಕೀ ಟೇಕ್ ಅವೇಸ್ ನ ಪಾಸ್ ಮಾಡಬೇಕಾದ್ರೆ ಚೆಕ್ ಮಾಡ್ಕೊಳ್ತೀರಿ. ಎನಿವೇ ಇನ್ನೂ ಒಂದು ಪ್ರಾಕ್ಟಿಕಲ್ ಎಕ್ಸಾಂಪಲ್ ಶೋ ಮಾಡ್ತೀನಿ. ನಾನು ಅದನ್ನ ಟ್ರೇಡ್ ಪೊಸಿಷನ್ಸ್ ನ ಕೂಡ ಅನಲೈಸ್ ಮಾಡಿದ್ವಿ ಅಂಡ್ ಟ್ರೇಡ್ ಕೂಡ ಇನಿಷಿಯೇಟ್ ಮಾಡಿದ್ದಿತ್ತು. Look here, important technical factor. I'll come to the Divi's lab. Divi's lab ನ ಶೋಕಾಸ್ ಮಾಡ್ತೀನಿ with complete okay equity like delivery percentage. So ನಿಮಗೆಲ್ಲ ಒನ್ ಅವರ್ ಸ್ವಿಚ್ ಮಾಡ್ತೀನಿ ಕ್ವಿಕ್ಲಿ. Here one hour switch ಮಾಡ್ಕೊಂಡ್ಬಿಟ್ಟು ಇಂಪಾರ್ಟೆಂಟ್ ಮಾರ್ಕೆಟ್ ರಿವರ್ಸಲ್ ಆಗಿದಲ್ಲ ಅದನ್ನ ಶೋಕಾಸ್ ಮಾಡ್ತೀನಿ. ಇಲ್ಲಿಂದ ಯಾಕೆ ಮಾರ್ಕೆಟ್ ರಿವರ್ಸ್ ಆಯ್ತು ಅಂತ ಹೇಳಿ. So important point of view, first of all first ನಿಮ್ಗೆ ಹಿಂದಿನ ಡೇಟಾ ಗೊತ್ತಿಲ್ಲ ಅಂದ್ರೆ ನಾನು ಡ್ರಾ ಮಾಡ್ತೀನಿ. Support, correct.
ಸಪೋರ್ಟ್ ಇದೆ, ಸಿಂಪಲ್. ನಾನು ಎಳ್ಕೊ ಅಂತ ಹೋಗ್ತೀನಿ ಅಷ್ಟೇ. Okay, this is twenty June, ಅರ್ಥ ಮಾಡ್ಕೊಳ್ತೀರಿ. This is twenty June, correct? So ಇದನ್ನು ಕೂಡ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡ್ತೀನಿ, ಅರ್ಥ ಮಾಡ್ಕೊಳ್ತೀರಿ. ಮಾರ್ಕೆಟ್ ಎಲ್ಲಿದೆ? ಸಪೋರ್ಟ್ ಅಲ್ಲಿದೆ, ಅರ್ಥ ಮಾಡ್ಕೊಳ್ತೀರಿ. ಸಪೋರ್ಟ್ ಇದೆ, ಮಾರ್ಕೆಟ್ ಟ್ರೆಂಡ್ ಲೈನ್ ಬ್ರೇಕ್ ಆಗುವ ಸಾಧ್ಯತೆ ಕೂಡ ಇದೆ. Exactly time date twenty June, delivery percentage come to this one, ಯಾವುದು? Divi's Lab. Come this Divi's Lab, come here. ನಿಮ್ ಕೆಲಸ ಏನು? ಟ್ವೆಂಟಿ ಜೂನ್ಗೆ ಏನಾಗಿದೆ? Come see, understand here, twenty June. Suddenly ಅದಕ್ಕಿಂತ ಒಂದ್ ದಿನ ಮುಂಚೆ ಅಥವಾ ಆವರೇಜ್ ಆಗಿನೇ ಇದ್ರೊಳಗಡೆ ಡೆಲಿವರಿ ಪರ್ಸೆಂಟ್ ಒಂದು ಐವತ್ತು ಪರ್ಸೆಂಟ್ ಆಗ್ತಿತ್ತು, ನಿಮ್ ಕಣ್ಮುಂದೆ ಇದೆ, ರೈಟ್? ಹತ್ತೊಂಬತ್ತನೇ ತಾರೀಕಿಂತ ಮುಂಚೆ ಸಡನ್ಲಿ ಐವತ್ತಾರರಿಂದ ಎಪ್ಪತ್ತಾರು ಆಯಿತು. ಸಿಂಪಲ್. ಇಪ್ಪತ್ತು ಪರ್ಸೆಂಟೇಜ್ ಜನ ಯಾಕೆ ತಗೊಂಡ್ರು? ಎಕ್ಸ್ಟ್ರಾ ಅಡಿಷನಲ್ ಡೆಲಿವರಿ ಪರ್ಸೆಂಟೇಜ್ ಯಾಕೆ ಬಂತು? ಅದು ಎಲ್ಲಿ ಸರ್? ಎಕ್ಸಾಕ್ಟ್ಲಿ ಸಪೋರ್ಟಿಗೆ ಬಂದಿದೆ. ಅಬ್ಸರ್ವ್ ಮಾಡ್ಕೊಳ್ತೀರಿ. ಸಪೋರ್ಟಿಗೆ ಬಂದಾಗ ನಿಮ್ಗೆ ಡೇಟಾ ಬ್ಯಾಸ್ ಸಿಗುತ್ತೆ, ಸಂಜೆ ಸಿಗುತ್ತೆ. Very good. Okay, ಅದು ಕೂಡ ಸಪೋರ್ಟ್ನಲ್ಲಿ ಹೆವಿ ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ, ನೋಡ್ಕೋತ್ರಿ. ಇಪ್ಪತ್ತನೇ ತಾರೀಕು ಅಟ್ಲೀಸ್ಟ್ ಅಷ್ಟಾದ್ರೂ ಗೊತ್ತಾಗತ್ತೆ ಸರ್. ಓಕೆ, ಇಲ್ಲಿ ಬಂತಪ್ಪ ಮಾರ್ಕೆಟ್ ಆಕ್ಚುಲಿ ಬ್ರೇಕ್ಔಟ್ ಬಂತ, ಡೆಲಿವರಿ ಪರ್ಸೆಂಟೇಜ್ ಹೈ ಹೈ ಅಂತ ಬಂತು, ಗೊತ್ತಾಯ್ತು ನಿಮ್ಗೆ? ಇಷ್ಟಾದ್ರೂ ಗೊತ್ತಾಯ್ತಾ? Very nice. So ಇವಾಗ ಗೊತ್ತಾದ್ಮೇಲೆ ಲಾಜಿಕಲಿ ಥಿಂಕ್ ಮಾಡ್ಕೊಂಡ್ರೆ ಇದೇನ್ ಪುಲ್ ಬ್ಯಾಕ್ ಅದ ಸರ್, ಇದು ಬಿದ್ದಾಗೆಲ್ಲ ತಗೊಳ್ಳಕ್ಕೆ ನಿಂತ್ಕೊಂಡಿರ್ತಾರೆ ಜನ. ನಾವೆಲ್ಲರೂ ಪುಟ್ ತಗೊಂಡೋಗ್ತೀವಿ, ಮೂರ್ಖತನ ಕೆಲಸ ಮಾಡ್ತೀವಿ. ಇಲ್ಲ ಆಕ್ಚುಲಿ ಡೆಲಿವರಿ ಪರ್ಸೆಂಟ್ ಹೈಯೆಸ್ಟ್ ಯಾಕೆ ಬಂತಪ್ಪ ಅಂದ್ರೆ they are buying it, simple. So look here, ಇದಾದ್ಮೇಲೆ ಇಪ್ಪತ್ತೈದು ಇಪ್ಪತ್ತೇಳನೇ ತಾರೀಕು ಶೋಕಾಸ್ ಮಾಡ್ತೀನಿ ಹೆಂಗ್ ಡೆಲಿವರಿ ಪರ್ಸೆಂಟೇಜ್ ವರ್ಕ್ ಮಾಡ್ತದೆ ಅಂತೇಳಿ. So look at here, twenty five twenty seven ಟೈಮ್ಸ್ಗಳನ್ನ ನೋಡ್ಕೋತೀರಿ. Suddenly here look here, so ಅರವತ್ಮೂರು ಅರವತ್ಮೂರು ಪರ್ಸೆಂಟೇಜ್ ಚಿಲ್ಲರೆ ಇತ್ತು. Suddenly you have seen twenty seven June seventy two percent suddenly jump ಆಗಿದೆ. ವೆರಿ ನೈಸ್. ಅರ್ಥ ಮಾಡ್ಕೊಳ್ತೀರಿ. Come here here, so check here, market ಏರ್ಲಿಕ್ಕೆ ಶುರು ಮಾಡಿದ. Understanding? Twenty seven June see, ಎರಡು ದಿನ ಅರವತ್ತು ಅರವತ್ತು ಪರ್ಸೆಂಟ್ ಬಂತು sir. Twenty five ನೋಡಿ, it's accumulation. Suddenly delivery percentage jump, price jump, price ಕೂಡ ಜಂಪ್ ಆಗ್ತಾ ಇದೆ. ಫಾಲೋ ಮಾಡ್ಕೊಳ್ರಿ, ಡೆಲಿವರಿ ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಇದೆ, ರೈಟ್? ಸೊ ನೋಡ್ತಾ ಇರಿ. ಈಗ ಮತ್ತೇನಾಗಿದೆ, ಈಗ ಏನಾಗುತ್ತೆ? ಲುಕ್ here, ಈಗ ಮಾರ್ಕೆಟ್ ಏನಾಗಿದೆ ಸರ್? ಆಲ್ಮೋಸ್ಟ್ ಸೈಡ್ ವೇ ತರ ಇದೆ, ಅಕ್ಯುಮುಲೇಷನ್ ತರ ಕಾಣುತ್ತೆ. ಅಂಡ್ ಗೋ ಅಂತ is the delivery percentage here average ಆಗಿದೆ. ಅಂಡ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಥರ್ಡ್ ಜುಲೈಗೆ ಐವತ್ತು ಪರ್ಸೆಂಟ್ ಇತ್ತು, ಸಡನ್ಲಿ ಎಂಟು ಪರ್ಸೆಂಟ್ ಜಾಸ್ತಿ ಆಗಿದೆ. ಶುಕ್ರವಾರ ಎಂಟು ಪರ್ಸೆಂಟ್ ಏನೋ ಒಂದು ಯೋಜನೆ ನಡೀತಾ ಇದೆ, ಅರ್ಥ ಮಾಡ್ಕೊಳ್ತೀರಿ. ಸೊ ಆವರೇಜ್ ಆಗಿ ಜಂಪ್ ಆಗ್ತದೆ. ಸಿ, ಈ ಪಾಯಿಂಟ್ ಆಫ್ ಏನಪ್ಪಾ ಅಂದ್ರೆ ಡಿವಿಸ್ ಲ್ಯಾಬ್ ಮಿನಿಮಮ್ ಐವತ್ತು ಪರ್ಸೆಂಟ್ ಡೆಲಿವರಿ ಆಗುತ್ತೆ ಅಂದ್ರೆ ಐವತ್ತು ಬಿಡ್ಲು ಐವತ್ತೆಂಟು ಎಪ್ಪತ್ತು ಪರ್ಸೆಂಟ್ ಬರ್ತಾ ಇದೆ ಅಂತ ತಿಳ್ಕೊಳ್ರಿ sir. So smart money entered the system and you are going for smart money. Look at how it's look here, breakout ತರ ಆಗಬಹುದು ಅನ್ನೋ ಚಾನ್ಸ್ ಇದೆ. ಸೊ ಸಿಕ್ಸ್ ನೈನ್ ತ್ರೀ ಫೋರ್ ಮೇಲ್ಗಡೆ ಹೋದ್ರೆ ನಿಮ್ ಕೆಲಸ ಏನೀಗ? ಡೆಲಿವರಿ ಪರ್ಸೆಂಟೇಜ್ ಜಂಪ್ ಆಗಿದೆ, ಆಲ್ ಟೈಮ್ ಹೈ ಹತ್ರ ಹೋಗೋ ಚಾನ್ಸ್ ಹೆವಿ ಇದೆ. ಬ್ರೇಕ್ಔಟ್ ಆದ್ರೆ ಮಾರ್ಕೆಟ್ ಏಳು ಸಾವಿರ ಹತ್ರ. ಇದನ್ನ ನೀವು ಇನ್ ಕೇಸ್ ಇವನ್ ಬೇಕಾದ್ರೆ ಡೆಲಿವರಿ ಪರ್ಸೆಂಟೇಜ್ ಜೊತೆಗೆ ಓಪನ್ ಇಂಟ್ರೆಸ್ಟ್ ನೋಡ ಆಡ್ ಮಾಡ್ತೀರಿ, ಆಡ್ ಮಾಡ್ಕೊಂಡ ನೀವು ಚೆಕ್ಔಟ್ ಮಾಡ್ತೀರಿ, ರೈಟ್?
ಇದು ಜಸ್ಟ್ ಪಾರ್ಟ್ ಒನ್ ಸೀರೀಸ್ ಇದೆ. ಇದರೊಳಗಡೆ ನಾನು ಟ್ರೈ ಮಾಡಿದ್ದೀನಿ ಡೆಲಿವರಿ ಪರ್ಸೆಂಟೇಜ್ನ ನೀಟಾಗಿ ಹೇಳ್ಕೊಡ್ಲಿಕ್ಕೆ. ಡೆಫಿನೆಟ್ಲಿ ಇದು ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದ್ರೆ ಏನು ಪ್ರಾಬ್ಲಮ್ ಇಲ್ಲ, ಮತ್ತೊಂದ್ಸಲ ವಿಡಿಯೋ ನೋಡ್ಕೊಳ್ತೀರಿ. ಅಂಡ್ ಯಾವ ಲಿಂಕ್ ಯಾವ ರೀತಿ ಹೋಗಿ ನಾನು ಚೆಕ್ಔಟ್ ಮಾಡಿದೆ ಅದನ್ನು ಕೂಡ ನೀವು ಚೆಕ್ ಮಾಡ್ತೀರಿ. ನೆಕ್ಸ್ಟ್ ವಿಡಿಯೋ ಒಳಗಡೆ ಟ್ರೈ ಮಾಡ್ತೀನಿ ಎಕ್ಸೆಲ್ ಶೀಟ್ ಬಿಲ್ಡಪ್ ಮಾಡಲಿಕ್ಕೆ. ಸೊ ಇದನ್ನ ಆಟೋಮೆಟಿಕ್ಲಿ ಕೆಲವೊಂದು ಸ್ಟಾಕ್ ಎಲ್ಲಿ ಡೆಲಿವರಿ ಪರ್ಸೆಂಟೇಜ್ ಹೈಯೆಸ್ಟ್ ಬಂತಪ್ಪ ಎವರೇಜ್ಗಿಂತ ಅಂತ ಚೆಕ್ ಮಾಡಲಿಕ್ಕೆ ಆಟೋ ಶೀಟ್ ಮಾಡೋಣ. ಅದು ಕೂಡ ಫ್ರೀ ಇಟ್ಕೊಂಡಿರ್ತೀನಿ. ಬಟ್ ನಿಮ್ಮ ಪ್ರೋತ್ಸಾಹ ಏನ್ ಬೇಕಪ್ಪ ಅಂದ್ರೆ ಅಟ್ಲೀಸ್ಟ್ ಹೌದು ಕಲ್ತಿದ್ದೀನಿ, ಓಕೆ, ಇದರಿಂದ ಇನ್ನೊಂದು ಈ ನಾಲ್ಕು ಜನರಿಗೆ ಹೆಲ್ಪ್ ಆಗತ್ತಪ್ಪ ಅಂದ್ರೆ ನಾಲ್ಕು ಜನರಿಗೆ ಶೇರ್ ಮಾಡ್ತೀರಿ. ಓಕೆ, ಆ್ಯಂಡ್ ಜಾಸ್ತಿ ಜಾಸ್ತಿ ಜನರಿಗೆ ಶೇರ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂದ್ರೆ ಅದು ನಮ್ಗೊಂದು ಪ್ರೋತ್ಸಾಹ ಆಗುತ್ತೆ. And we will definitely put it. Okay, at least ಒಂದು ಐವತ್ತು ಕಮೆಂಟು ಅಥವಾ more than hundred to two hundred likes ಬಂದರೆ ಡೆಫಿನೆಟ್ಲಿ ನೆಕ್ಸ್ಟ್ ವೀಕೆ ಮಾಡ್ಕೊಡ್ತೀನಿ. ಎನಿವೇ, ಡೆಲಿವರಿ ಪರ್ಸೆಂಟೇಜ್ ಬಗ್ಗೆ ಅರ್ಥ ಆದರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮತ್ತು ಮಾಡೇ ಮಾಡ್ತೀರಿ. Thank you, thank you very much. ನಾವು.